Praise the Lord.
Praise the Lord.
Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಪ್ರಭಾತವು ಒಂದು ಅನುಗ್ರಹಭರಿತವಾದಂತಹ ಸುಪ್ರಭಾತ. ಕುರಿಗಾಯಿಯು ತನ್ನ ಕುರಿಗಳನ್ನು ಹುಡುಕಿ ಹೋದಂತೆ ಈ ಚಿಂತನೆಯು ನನ್ನನ್ನು ನಿಮ್ಮನ್ನು ಹುಡುಕಿ ಬರುವಂತಹ ಸಮಯ. ಪ್ರಿಯರೇ, ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಇಂದು ಸಹ ನಾವು ಪ್ರಾರ್ಥಿಸಿದ್ದೇವೆ ಒಂದೂವರೆ ಗಂಟೆಗಳ ಕಾಲ. ಈಗ ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಇಂದು ನಾವು ಪವಿತ್ರಾತ್ಮರನ್ನು ಧರಿಸಿಕೊಂಡೆವು, ಧರಿಸಿಕೊಳ್ಳುವುದಕ್ಕಾಗಿ ಪ್ರಾರ್ಥಿಸಿದೆವು. ಪ್ರಿಯರೇ, ನಾವು ಪ್ರಾರ್ಥಿಸಲು ನಮಗೆ ಸಹಾಯಕ ಯಾರು? ನಮಗೆ ಪ್ರಾರ್ಥಿಸಲು ಸಹಾಯ ಮಾಡಿದವರು ಯಾರು? ಇದನ್ನು ನಾವು ಮರೆತು ಬಿಟ್ಟಿದ್ದೇವೆ, ಇದು ನಮಗೆ ಗೊತ್ತಿಲ್ಲ. ನಮಗೆ ಪ್ರಾರ್ಥಿಸಲು ಸಹಾಯ ಮಾಡಿದವರು ಯಾರು ಎಂದು ಕೇಳಿದರೆ ನಿಮ್ಮ ಉತ್ತರ ಏನಿರಬಹುದು, ಏನಿದೆ? ಯೋಚಿಸಿ, ಚಿಂತಿಸಿ ಪ್ರಿಯರೇ. ಪ್ರಿಯರೇ, ನಾನು ಮತ್ತು ನೀವು ಪ್ರಾರ್ಥಿಸಲು ಕಾರಣ ಯಾರು? ಹೌದು, ದೇವರಿದ್ದಾರೆ, ಪವಿತ್ರಾತ್ಮರಿದ್ದಾರೆ, ಯೇಸುಸ್ವಾಮಿ ಇದ್ದಾರೆ. ಆದರೆ ನಾನು ಪ್ರಾರ್ಥಿಸಲು ನನಗೆ ಪ್ರೇರಣೆಯನ್ನು ಕೊಟ್ಟದ್ದು ಯಾರು? ನಾನು ಪ್ರಾರ್ಥಿಸುವಂತೆ ಮಾಡಿದ್ದು ಯಾರು? ಇದು ನಮಗೆ ಗೊತ್ತಿಲ್ಲ. ಪ್ರಿಯರೇ, ನಮಗೆ ಪ್ರಾರ್ಥಿಸಲು ಪ್ರೇರಣೆಯನ್ನು ಕೊಡುವಂಥದ್ದು, ಕೊಟ್ಟದ್ದು ಯಾರು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಯಾವಾಗಲೂ ನಾವು ಅದರೊಂದಿಗೆ ಮಾತನಾಡಬೇಕು. ಯಾರಿಗಾದರೂ ಒಬ್ಬರಿಗೆ ಹೇಳಲು ಸಾಧ್ಯವೇ, ನನಗೆ ಪ್ರೇರಣೆಯನ್ನು ಕೊಡುವುದು ಯಾರು, ನಾನು ಪ್ರಾರ್ಥಿಸುವಂತೆ ಮಾಡುವುದು ಯಾರು ಎಂದು?
ಪವಿತ್ರಾತ್ಮರು.
ಪವಿತ್ರಾತ್ಮರು.
ಇಲ್ಲ ಪ್ರಿಯರೇ, ನಮ್ಮ ಮನಸ್ಸು, ನಮ್ಮ ಮನಸ್ಸು, ನಮ್ಮ ಮನಸ್ಸನ್ನು ದೇವರತ್ತ ನಾವು ತೆರೆಯುವಾಗ ಮಾತ್ರವೇ ನಮಗೆ ಪ್ರಾರ್ಥಿಸಲು ಸಾಧ್ಯ. ಪೂರ್ಣ ಮನಸ್ಸಿನಿಂದ ದೇವರ ಸನ್ನಿಧಿಗೆ ಹೋಗುವಾಗ ಮಾತ್ರವೇ ನಮಗೆ ಪ್ರಾರ್ಥಿಸಲು ಸಾಧ್ಯ. ಪೂರ್ಣ ಮನಸ್ಸಿನಿಂದ ಆ ದೇವರನ್ನು ಆರಾಧಿಸಲು ನಮ್ಮ ಬಾಯಿಗಳನ್ನು ತೆರೆಯುವಾಗ ಮಾತ್ರವೇ ಆ ದೇವರಲ್ಲಿ ನಾವು ಹೋಗಲು ಸಾಧ್ಯ. ನಮ್ಮ ಮನಸ್ಸು ದೇವರತ್ತ ಕೇಂದ್ರೀಕೃತವಾಗದಿದ್ದರೆ ನಮಗೆ ಪ್ರಾರ್ಥಿಸಲು ಸಾಧ್ಯವಿಲ್ಲ. ಹೌದು, ನಾವು ಚಿಂತಿಸಬೇಕು.
ನಮ್ಮನ್ನು ಚೇತನಗೊಳಿಸುವಂಥದ್ದು ನಮ್ಮ ಮನಸ್ಸು. ನಮ್ಮನ್ನು ಪ್ರಾರ್ಥನೆಗೆ ಕರೆದುಕೊಂಡು ಹೋಗುವಂಥದ್ದು ನಮ್ಮ ಮನಸ್ಸು. ನಾವು ಪ್ರಾರ್ಥಿಸುವಂತೆ ಮಾಡುವಂಥದ್ದು ನಮ್ಮ ಮನಸ್ಸು. ಯಾವಾಗ ನಮ್ಮ ಮನಸ್ಸಿನಿಂದ ದೇವರ ಬಳಿ ಹೋಗುತ್ತೇವೆ, ಹೋಗಲು ನಾವು ಹಂಬಲಿಸುತ್ತೇವೆ, ಆಗ ಪವಿತ್ರಾತ್ಮರು ಕ್ರಿಯೆ ಮಾಡುತ್ತಾರೆ. ಪವಿತ್ರಾತ್ಮರು ನಮಗೆ ಸಹಾಯ ಮಾಡುತ್ತಾರೆ. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನ್ನು, ನೆನೆ ಆತನ ಪರಮ ಪಾವನ ನಾಮವನ್ನು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನ್ನ ಜೀವೋದ್ಧಾರ ಆತನಿಂದಲೇ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಹೌದು, ಪೂರ್ಣ ಮನಸ್ಸಿನಿಂದ ಆರಾಧಿಸು ಎಂಬುದಾಗಿ ಯೇಸು ಸ್ವಾಮಿ ಹೇಳುತ್ತಾರೆ. ಏಕೆಂದರೆ ನಾನು ಮನಸ್ಸಿನಿಂದ ಪ್ರಾರ್ಥಿಸುವಾಗ ನಾನು ಚೇತನಗೊಳ್ಳುತ್ತೇನೆ, ಚೈತನ್ಯಗೊಳ್ಳುತ್ತೇನೆ. ಹೌದು, ಕೀರ್ತನೆಗಾರ ಹೇಳುತ್ತಾನೆ ತನ್ನ ನುಡಿಗಳಲ್ಲಿ, ನನ್ನ ಮನಸ್ಸಿನ ನಿಮಿತ್ತವಾಗಿ ನಾನು ದೇವರನ್ನು ಆರಾಧಿಸಬೇಕಂತೆ. ಅಂದ್ರೆ ನಾವು ಆರಾಧಿಸಬೇಕಾಗ ಆರಾಧಿಸುವಾಗಲೆಲ್ಲ ಹೇಗೆ ಆರಾಧಿಸಬೇಕು, ದೇವರನ್ನು ಹೇಗೆ ಸ್ತುತಿಸಬೇಕು, ನಾನು ಆರಾಧಿಸುವಾಗ ಸ್ತುತಿಸುವಾಗ ಏನು ಸಂಭವಿಸಬೇಕು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ ಎಂಬುದಾದರೆ, ನನ್ನ ಪ್ರಾರ್ಥನೆಯನ್ನು ಕೇಳಿ ಸೂರ್ಯನ ಉದಯವಾಗಬೇಕಂತೆ. ನನ್ನ ನಿಮ್ಮ ಪ್ರಾರ್ಥನೆಯನ್ನು ದೇವರ ಆರಾಧಿಸುವುದನ್ನು ಕೇಳಿ ಸೂರ್ಯ ಉದಯನಾಗಬೇಕು, ವೀಣೆ ತಂಬೂರಿಗಳು ನುಡಿಯಲ್ಪಡಬೇಕೆಂಬುದಾಗಿ. ನೋಡಿ, ಎಂಥ ಒಂದು ಮಹತ್ತರವಾದದ್ದು ಪ್ರಿಯರ. ಪ್ರಾರ್ಥನೆಯನ್ನು ಕೇಳಿ ಸೂರ್ಯ ಉದಯಿಸಬೇಕು ಎಂಬುದಾಗಿಯೂ, ಪ್ರಾರ್ಥನೆಯನ್ನು ಕೇಳಿ ತಂಬೂರಿ ವೀಣೆಗಳನ್ನು ನುಡಿಸಬೇಕೆಂಬುದಾಗಿಯೂ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಆದರೆ ನಾವೆಣಿಸುತ್ತೇವೆ, ಇನ್ನೂ ಬೆಳಗಾಗಲಿಲ್ಲ, ಇನ್ನೂ ಬೆಳಕಾಗಲಿಲ್ಲ, ಇನ್ನೂ ಸೂರ್ಯ ಉದಿಸಲಿಲ್ಲ, ಇಷ್ಟು ಬೇಗ ಏಳುವುದಾ, ಇಷ್ಟು ಬೇಗ ಏಳುವುದಾ ಎಂಬುದಾಗಿ ನಾವು ಚಿಂತಿಸುತ್ತೇವೆ. ನಾನು ಸೂರ್ಯನನ್ನು ಎಬ್ಬಿಸಬೇಕು. ನನ್ನ ದೇವಾರಾಧನೆಯ ಮೂಲಕವಾಗಿ, ನನ್ನ ಮನಸ್ಸಿನಿಂದ ದೇವರನ್ನು ಆರಾಧಿಸುವುದರ ಮೂಲಕವಾಗಿ ನಾನು ಸೂರ್ಯೋದಯವಾಗುವಂತೆ ಮಾಡಬೇಕು. ನಾನು ತಂಬೂರಿ ವೀಣೆಗಳನ್ನ ನಾನು ನುಡಿಸುವಂತೆ ಆಗಬೇಕು. ಇದುವೇ ಪ್ರಿಯರ ವಿಶ್ವಾಸಿಯ ಪಾತ್ರ. ಈ ಚಿಂತನೆಯಲ್ಲಿ, ಬೆಳಗಿನ ಈ ಜಾವದ ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಪ್ರತಿದಿನ ಒಂದೊಂದು ಚಿಂತನೆಗೆ ನಾವು ಹೋಗಲು ದೇವರು ನಮಗೆ ಸಹಾಯ ಮಾಡುತ್ತಾ ಇದ್ದಾರೆ. ವೀಣೆಯಲ್ಲಿ ಕೈಗಳನ್ನು ಹಾಕದಿದ್ದರೆ, ಬೆರಳುಗಳನ್ನು ಹಾಕದಿದ್ದರೆ ಅದು ಶಬ್ದ ಬರುವುದಿಲ್ಲ. ತಂಬೂರಿಗಳ ಮೇಲೆ ನಮ್ಮ ಕೈಗಳನ್ನು ನುಡಿಸದೇ ಇದ್ದರೆ ಶಬ್ದ ಬರುವುದಿಲ್ಲ. ಹೌದು, ನಮ್ಮ ಕಣ್ಣುಗಳನ್ನು ಬಿಡದಿದ್ದರೆ ನಾವು ಸೂರ್ಯಾಸ್ತಮವನ್ನು ನೋಡಲು ಸಾಧ್ಯವಾಗುವುದಿಲ್ಲ.
ಹೀಗಿರುವಾಗ ನಾನು ನೀನು ಬಾಯಿ ತೆರೆಯದೇ ಇದ್ದರೆ ಆ ದೇವರನ್ನು ಆರಾಧಿಸಲು, ಸ್ತುತಿಸಲು, ಮಹಿಮೆಪಡಿಸಲು ಸಾಧ್ಯವಾಗುವುದಿಲ್ಲ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರು ನಮ್ಮ ಮನಸ್ಸನ್ನ ತೆರೆದಿದ್ದಾರೆ. ನಮ್ಮ ಮನಸ್ಸಿನ ಮಂದಾರ ಗುಡಿಯಲ್ಲಿ ದೇವರು ವಾಸ ಮಾಡಿ ಪ್ರೇರಣೆಯನ್ನು ಕೊಡುವರಾಗಿದ್ದಾರೆ. ನೋಡಿ, ಪಾಪ ಮಾಡಲು ಕಾರಣ ಮನಸ್ಸು, ಒಳಿತನ್ನು ಮಾಡಲು ಕಾರಣ ಮನಸ್ಸು, ಹಾಗೆಯೇ ಪ್ರಾರ್ಥಿಸಲು ಕಾರಣ ಮನಸ್ಸು. ಎಲ್ಲವನ್ನು ಮಾಡಲು ಕಾರಣ ಮನಸ್ಸೇ ಆಗಿದೆ. ಆದರೆ ನೋಡಿ, ಎಲ್ಲವನ್ನು ಮಾಡಲು ಮನಸ್ಸು ಪ್ರೇರೇಪಿಸುತ್ತದೆ. ಆದರೆ ಪ್ರಾರ್ಥನೆಯನ್ನು ಸಹ ಮಾಡಲು ಮನಸ್ಸು ಪ್ರೇರೇಪಿಸುತ್ತದೆ. ಆದರೆ ಪೂರ್ಣ ಮನಸ್ಸಿನಿಂದ ಪ್ರಾರ್ಥಿಸುವಾಗ ನಾನು ದೇವರನ್ನು ಧರಿಸಿಕೊಳ್ಳುತ್ತೇನೆ, ದೇವರ ಪ್ರಜೆಯಾಗುತ್ತೇನೆ, ದೇವರ ಮಗಳು ಮಗನೂ ಆಗುತ್ತೇನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಚಾವದಲ್ಲಿ ಇಂದು ನೀನು ಕುಳಿತುಕೊಂಡಿದ್ದೀಯಾ. ಈಗ ಅಥವಾ ನಿನ್ನ ಮಧ್ಯಾಹ್ನವೋ ಸಂಜೆಯೋ ಹತ್ತು ಗಂಟೆಯೋ ಹನ್ನೊಂದು ಗಂಟೆಯೋ ಈ ಎಂಟು ಗಂಟೆಯಲ್ಲಿಯೋ ನೀನು ಈ ಚಿಂತನೆಯಲ್ಲಿ ಒಂದಾಗಿರಬಹುದು. ಇಲ್ಲ, ಇಂದು ತೀರ್ಮಾನಿಸು, ನಾಳೆ ನಾನು ಸೂರ್ಯನನ್ನು ನಾನು ಎಬ್ಬಿಸುತ್ತೇನೆ. ನನ್ನ ಪ್ರಾರ್ಥನೆಯ ಮೂಲಕವಾಗಿ, ನನ್ನ ಸ್ತುತಿಯ ಮೂಲಕವಾಗಿ ಸೂರ್ಯನು ನಾಳೆ ಉದಯಿಸುವಂತೆ ನಾನು ಮಾಡುತ್ತೇನೆ. ನನ್ನ ಮನಸ್ಸಿನಿಂದ, ಮನಸ್ಸಿನ ಪ್ರಾರ್ಥನೆಯ ಮೂಲಕವಾಗಿ ನಾನು ತಂಬೂರಿಯ ಶಬ್ದವನ್ನು ಬರ ಹೊರಬರುವಂತೆ ಮಾಡುತ್ತೇನೆ, ವೀಣೆಯ ಶಬ್ದವನ್ನು ನುಡಿಸುವಂತೆ ಮಾಡುತ್ತೇನೆ. ಚಿಂತಿಸು, ತೀರ್ಮಾನಿಸು ನನ್ನ ಸಹೋದರ ಸಹೋದರಿ. ದೇವರ ವಾಕ್ಯ ಅಮರ ವಾಕ್ಯ, ದೇವರ ವಾಕ್ಯ ಶಕ್ತಿಯ ವಾಕ್ಯ. ಆ ವಾಕ್ಯ ನಿನ್ನಿಂದ ಹೊರಡಬೇಕು, ನನ್ನಿಂದ ಹೊರಡಬೇಕು. ನಾನು ಮತ್ತು ನೀವು ಈ ಲೋಕದಲ್ಲಿ ಬೆಳಕಿನ ಮಕ್ಕಳಾಗಬೇಕು. ಅದಕ್ಕಾಗಿಯೇ ಕೀರ್ತನೆಗಾರ ಹೇಳುತ್ತಾನೆ, ಐವತ್ತೇಳನೇ ಅಧ್ಯಾಯ ಎಂಟನೇ ವಾಕ್ಯ, ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸಿ ರವಿಯನ್ನು ಪ್ರಾಂತಕಾಲದಳು. ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸಿ ರವಿಯನ್ನು ಪ್ರಾಂತಕಾಲದಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳನೇ ಅಧ್ಯಾಯ ವಾಕ್ಯ ಎಂಟು. ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸೆ ರವಿಯನ್ನು ಪ್ರಾತಃ ಕಾಲದೊಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ಐವತ್ತೇಳು ವಾಕ್ಯ ಎಂಟು. ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸಿ ರವಿಯನ್ನು ಪ್ರಾಂತ ಕಾಲದಳು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಐವತ್ತೇಳು ವಾಕ್ಯ.
ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸು ರವಿಯನ್ನು ಪ್ರಾತಃ ಕಾಲದೊಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳು ಎಂಟನೇ ವಾಕ್ಯ. ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸು ರವಿಯನ್ನು ಪ್ರಾಂತ ಕಾಲದೊಳು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಐವತ್ತೇಳು ಎಂಟನೇ ವಾಕ್ಯ. ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸು ರವಿಯನ್ನು ಪ್ರಾತಃ ಕಾಲದೊಳು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳನೇ ಅಧ್ಯಾಯ ಎಂಟನೇ ವಾಕ್ಯ.
ಕೀರ್ತನೆ
ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸೆ ರವಿಯನ್ನು ಪ್ರಾತಃ ಕಾಲದಲ್ಲಿ. ದೇವರ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳು ವಾಕ್ಯ ಎಂಟು. ಚೇತನಗೊಳ್ಳು ಮನವೇ ಚೇತನಗೊಳ್ಳು, ಎಚ್ಚರಗೊಳ್ಳಲಿ ವೀಣೆ ತಂಬೂರಿಗಳು, ಎಬ್ಬಿಸು ರವಿಯನ್ನು ಪ್ರಾತಃ ಕಾಲದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ
ದೇವರಿಗೆ
ಸಲ್ಲಲಿ.
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಮ್ಮ ಸ್ತುತಿ ಆರಾಧನೆಗಳ ಮೂಲಕವಾಗಿ ಸೂರ್ಯನನ್ನು ನಾವೆಬ್ಬಿಸುವಂತೆ ಮಾಡಿರಿ ರಾಜ. ನಮ್ಮ ದನಿಯನ್ನು ಕೇಳಿ, ಸ್ತುತಿ ಆರಾಧನೆಯನ್ನು ಕೇಳಿ ಸೂರ್ಯನ ಕಣ್ಕಳೆ ಕಣ್ತೆರೆಯುವಂತೆ ಮಾಡಿರಿ ರಾಜ. ಅಂತ ಈ ದಿನದಲ್ಲಿ ನಿಮ್ಮನ್ನು ಆರಾಧಿಸುತ್ತಿರುವಂತಹ ಈ ಮಕ್ಕಳು, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ಮಕ್ಕಳ ಮನಸ್ಸು ನಿನ್ನತ್ತ ತೆರೆಯಲಿ, ಈ ಮಕ್ಕಳ ಹೃದಯ ನಿನ್ನತ್ತ ತೆರೆಯಲಿ, ಇವರ ಜೀವಿತದಲ್ಲಿ ಕಳೆದುಕೊಂಡದನ್ನು ಪಡೆದುಕೊಳ್ಳಲಿ ಯೇಸುವೇ. ಈ ದಿನ ಇವರನ್ನು ಆಶೀರ್ವದಿಸಿರಿ ಸ್ವಾಮಿ. ಯೋವೇಲನ ಗ್ರಂಥದಲ್ಲಿ ನೀವು ಹೇಳುತ್ತೀರಿ, ಇಗೋ ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ ಎಂಬುದಾಗಿ. ಸ್ವಾಮಿ, ಈ ಮಕ್ಕಳನ್ನು ಆಶೀರ್ವದಿಸಿರಿ, ಈ ಮಕ್ಕಳ ಕುಟುಂಬಗಳನ್ನು ಆಶೀರ್ವದಿಸಿರಿ, ಈ ಮಕ್ಕಳ ಮಕ್ಕಳನ್ನು ಆಶೀರ್ವದಿಸಿರಿ, ಪತಿಯನ್ನು, ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ, ಎತ್ತವರನ್ನು ಆಶೀರ್ವದಿಸಿರಿ, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರೆಲ್ಲ ಮನಸ್ತಾಪ ವೈರಾಗ್ಯಗಳನ್ನು ತೆಗೆದು ಹಾಕಿರಿ, ಇವರಲ್ಲಿರುವಂತಹ ಕೆಟ್ಟದ್ದನ್ನು ತೆಗೆದು ಹಾಕಿರಿ. ಇವರು ಮಾಡುವ ಎಲ್ಲ ಕಾರ್ಯಗಳು ಸಫಲವಾಗಲಿ, ಇವರ ಪ್ರಯಾಣಗಳು ಸುಗಮವಾಗಲಿ, ಇವರ ಜೀವಿತದಲ್ಲಿ ಶಾಂತಿ ಸಮಾಧಾನವು ನೆಲೆಗೊಳ್ಳಲಿ. ಓ ಯೇಸುವೆ, ಕರುಣಿಸಿರಿ ಸ್ವಾಮಿ. ಇವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರನ್ನು ಪ್ರೀತಿಸುವವರ ಮೇಲೆ ಕರುಣೆ ತೋರಿರಿ, ಇವರನ್ನು ದ್ವೇಷಿಸುವವರ ಮೇಲೆ ಕರುಣೆ ತೋರಿರಿ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರ ಮೇಲೆ ಕರುಣೆ ತೋರಿರಿ. ಇವರು ಯಾರನ್ನು ಕೆಟ್ಟವರು ಎಂದು ಎಣಿಸುತ್ತಾರೋ ಅವರನ್ನು ಪ್ರೀತಿಸುವಂತಹ ಹೃದಯವನ್ನು ಕರುಣಿಸಿರಿ. ಒಳಿತನ್ನು ಹಿಂಬಾಲಿಸುವಂತಹ ಮನಸ್ಸನ್ನು ಕರುಣಿಸಿರಿ. ಕೆಡುಕನ್ನು ಬಿಟ್ಟು ಬಿಡುವಂತಹ ಹೃದಯವನ್ನು ಕೊಡಿರಿ. ಎಲ್ಲಿ ಎಲ್ಲವನ್ನ ಒಳ್ಳೆಯದಾಗಿ ಚಿಂತಿಸುವ ಹೃದಯವನ್ನು ಕೊಡಿರಿ.
ಸ್ವಾಮಿ, ಇವರು ಈ ದಿನ ಮಾಡುವ ಎಲ್ಲ ಕಾರ್ಯಗಳು ಆಶೀರ್ವಾದವಾಗಿ ಮಾರ್ಪಟ್ಟು ಈ ದಿನ ಪವಿತ್ರಾತ್ಮನ ಧರಿಸಿ ಬಾಳುವಂತಹ ಕೃಪಾವರ ಪ್ರಸಾದವನ್ನು ಇವರಿಗೆ ಕರುಣಿಸಿರಿ ಎಂದು, ಇವರನ್ನು ನೋಡುವವರನ್ನ, ಇವರು ನೋಡುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಎಂದು, ಇವರ ಊರಿನ ಸತ್ಪ್ರಜೆಗಳನ್ನು ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್,
Amen.
Amen,
Amen.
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 Praise the Lord.
Praise the Lord.
Praise the Lord.
Praise the Lord.